ಅಲ್ಲಮ್ಮ, ಪುದೀನ ಕೊಯ್ಕಬ್ಬ ಅಂದ್ರೆ ಹುಲ್ಲು ಗಿಲ್ಲು ಎಲ್ಲ ಕೊಯ್ಕೊಂಬಿಟ್ಟಿದೀಯ, ಗರ್ಕೆ ಹುಲ್ಲು. ನಾವೇನ್ ದನಗಳ ಅಲ್ಕ? ನಾನು ನೀರು ಕುಡಿಯೋದು ವಿಡಿಯೋ ಮಾಡ್ಬೇಕು ನೀನು? ಹಾಂ ಹಾಂ,
ಏನೇನು ಮಾಡ್ತೀಯ ಅಂತ ಎಲ್ಲ ಗೊತ್ತಾಗೋದು ಬಿಡ್ವಾ?
ಏನೇನು ಮಾಡ್ತೀಯಾ? ಸರಿ, ನೀನು ಕೊಡ್ಸಿದಲ್ಲ ಟೀ ಶರ್ಟಾ? ಮೋ ಕತ್ಲಾಯ್ತು ಬಾ ಮಾಮ. ಏ ಡೋಲ್ ಹೊಡಿತಾವ್ರೆ, ಗಣೇಶನ್ ಬಿಡ್ತಾರ ಬೇಕು ಯಾರು. ನಡಿ ಬೇಗ, ಪ್ರಸಾದ ಕೊಡ್ತಾರೆ. ಅಮ್ಮ, ಊರೊಳಗಡೆ ಯಾವ್ದೋ ಗಣೇಶ ಬಿಡ್ತಾವ್ರೆ, ಪ್ರಸಾದ ಕೊಡ್ತಾರೆ, ಖಾಲಿ ಆಗುತ್ತೆ, ಬೇಗ ಬಾ.
ಹ್ಮ್.
ಹಾಂ, ನಿಮ್ಗೋಸ್ಕರ ಕಾಯ್ಕೊಂಡು ಅಲ್ಲಿ ಪ್ರಸಾದ ಮಿಸ್ ಆಗುತ್ತದೆ. ಇವಾಗ ಸಾಯಂಕಾಲ ಅಡುಗೆ ಮಾಡಕ್ ಹೋಗ್ಬೇಡ, ಎಲ್ಲರೂ ಒಂದೊಂದು ಪ್ಲೇಟ್ ಇಸ್ಕೊಂಬಂದು ತಿನ್ಬಿಟ್ಟು. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ನಾಲ್ಕು ಗಂಟೆ ಆಗಿದೆ. ಈಗ ಬಂದು ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ತೋಟ ಕಡೆ ಹೋಗಿದ್ರೆ, ಆದರೆ ಮಾ ನಿನ್ನೆ ಮಾಡಿದ್ನಲ್ಲ ಕೆಲಸ, ಅದೇ ಕೆಲಸಗಳಿದ್ದಿದ್ದು. ಪದೇ ಪದೇ ನಿಮಗೂ ಕೂಡ ತೋರಿಸಿದ್ರೆ ಬೇಜಾರಾಗುತ್ತೆ, ಬೋರ್ ಹೊಡೆಯುತ್ತೆ ಅಂದ್ಬಿಟ್ಟು ತೋರ್ಸೋಕೆ ಹೋಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಮತ್ತೆ ಸಂಜೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಇವಾಗ ಬನ್ನಿ, ಇವಾಗ ಹೋಗಿ ಏನೆಲ್ಲ ರೋಟೀನ್ ಮಾಡ್ತೀವಿ, ಹಾಗೆ ಹೊಲಗಳೆಲ್ಲ ತೋರಿಸ್ಕೊಂಡು ಹೋಗೋಣ. ತುಂಬ ದಿನ ಆಯಿತು ಹೊಲಗಳೆಲ್ಲ ತೋರಿಸಿ ನಿಮಗೆ, ಹಾಗೆ ಹೋಗ್ತಾ ಹೊಲಗಳೆಲ್ಲ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಒಂದು ವ್ಲಾಗ್ ಹೇಗಿರುತ್ತೆ, ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಐತೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇನ್ನೇನು ಟೈಮ್ ಆಗ್ತಾವಂತ ಫಸ್ಟ್ ತೋಟ ಕಡೆ ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿ ಹೊಲಗಳೆಲ್ಲ ಚೆನ್ನಾಗಿದ್ದಾವೆ, ಇಲ್ಲಿ ಗಂಟ ಚೆನ್ನಾಗಿ ಸಾಕೊಂಡು ಬಂತು. ಆದರೆ ಏನು ಮಾಡೋದು, ಮಳೆ ಇಲ್ಲ. ಸುತ್ತೂರು ಮಳೆ ಹೊಡಿತೈತೆ, ಆದರೆ ನಮ್ಮೂರ್ಗೆ ಅದೇನು ಪೀಡೆ ಮುಚ್ಚಿಗೆ ಅಂತ ಗೊತ್ತಿಲ್ಲ, ಮಳೆ ಅಂತೂ ಇಲ್ಲ. ನಾನು ಹೋಗ್ತಾ ಇದ್ದೀನಿ, ನನ್ನ ಹಿಂದೆ ನನ್ನ ಮುಂದೆ ಜಿಮ್ಮಿ ಬರ್ತಾ ಇದ್ದಾನೆ. ಅವನು ಕೂಡ, ಅವನು ಹೋಗೋರ ಜೊತೆ ಹೋಗೋದು, ಬರೋರ ಜೊತೆ ಬರೋದು, ನಿಂತಿದ್ದ ಜಾಗದಲ್ಲಿ ನಿಲ್ಲಲ್ಲ. ಬೆಳಗ್ಗೆ ಬಂದಿದ್ದ, ಬೆಳಗ್ಗೆ ಒಂದ್ಸರಿ ತೋಟಕ್ಕೆ ಹೋಗಿ ಮತ್ತೆ ತೊ ಮನೆಗೆ ಬಂದು ಮತ್ತೆ ನಮ್ಮ ಜೊತೆ ಹೋಗಿ ಹೋಗ್ತಾವನೆ, ತಿರ್ಗಾ ನಮ್ಮ ಜೊತೆ ಬರ್ತಾನೆ. ಈ ಥರ ರೋಡ ಉದ್ದಕ್ಕೂ ಹುಚ್ಚಿಗೆ ಅಟ್ಕೊಂಡು ಅಟ್ಕೊಂಡು ಹೋಗ್ತಾಡ್ತಾನೆ. ಅಂದರೆ ಇವಾಗ ಅರ್ಜೆಂಟ್ ಮಳೆ ಬೀಳಬೇಕು, ಆದರೆ ಮಳೆ ಬರೋ ವಾತಾವರಣನೇ ಇಲ್ಲ. ಬರುತ್ತೆ, ಸುಮ್ಮನೆ ಒಂದು ಎರಡು ಸೀನ್ ಕುದುರುತ್ತೆ, ಹೋಗ್ತಾ ಇರುತ್ತೆ. ಹೇ ಜಿಮ್ಮಿ, ಬರ್ರಿ ಇಲ್ಲಿ. ಹೋಯ್, ಅಯ್ಯೋ ಬಾರಪ್ಪ, ನಾನೇ ಹೋಗೋದು ಕಷ್ಟ ಅಂತ ಬುಸ್ಕುಟ್ಕೊಂಡು ಹೋಗ್ತಾವನು. ಮನೆ ಹತ್ರ ಆಗಲಿ ತೋಟ ಹತ್ರ ಆಗಲಿ ಬಿದ್ದಿರೋಕ್ಕಾಗಲ್ಲ, ಏನಕ್ಕೆ ಬರ್ಬೇಕು? ಹಾಂ.
ಲೇ ಬರ್ತಾ ಇದ್ದೀನಿ ಇರ ಲೇ. ಅಯ್ಯೋ ರಾಮ, ನಾನು ಎಲ್ಲೋ ಬಿಡಲ್ರಲ್ಲ ನೀವು. ಒಟ್ನಲ್ಲಿ ಒಳ್ಳೆ ಕ್ಯಾಮ್ರಾಮ್ಯಾನ್ ನೀನು.
ಯಾಕ?
ಹಾ, ವಿಡಿಯೋ ಮಾಡಕ್ಕ
ಯಾಕ? ಅದೇ ಯಾಕೆ?
ನೀನೇ ನಾನು ಕೆಲಸ ಮಾಡೋದು, ಟ್ರೈಪೋಡಲ್ಲಿ ಹಾಕ್ಬೇಕು, ಇಲ್ಲ ಕೈಯಾಗ ಹಿಡ್ಕೊಂಡು ಓಡಾಡ್ಬೇಕು, ಸಿಕ್ಕಾಪಟ್ಟೆ ಕಷ್ಟ.
ಹ್ಮ್.
ಅಲ್ಲ ಇದೆಲ್ಲ ಮೇವಲ್ಲೇನ್ರಲ್ಲಿ? ಏಯ್ ನಿಮ್ಮ ಹೆಂಡ್ತಿರ್ ಮುಂಡೆ ಆಗ ಬಡ್ಕೊಂತೀರ ಬಡ್ಕೊಂತೀರ ಅವನ್ನೆಲ್ಲ ನಾನು ನನ್ನ ಮಗ ನೀನೇ ತಾನೆ ನೀನೇ ತಾನೇ ಬಡ್ಕೊಂಡದ ತಿನ್ನು ಬಡ್ಕೊಂತೀಯ. ನಿಮ್ ಕೈ ಎತ್ಕೊಬತ್ತೀನಪ್ಪ, ಬೈಕೊಳಕ್ ಹೋಗ್ಬೇಡ. ತಿನ್ನೆ. ಏನಂದ್ರೆ ಫ್ರೆಂಡ್ಸ್, ಇವತ್ತು ಎಂಥ ಬ್ಯಾಡ್ ಟೈಮ್ ಅಂದ್ರ ಏನ್ ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಈ ಕಡೆ ಏನ್ ಕೆಲಸನೂ ಇಲ್ಲ. ವಿಡಿಯೋ ಮಾಡೋದಕ್ಕೆ ನನಗೆ ಒಂಥರ ಬೇಜಾರಾಗ್ತೈತಿ ಇವತ್ತು. ಅದೇ ಒಂದೊಂದು ಟೈಮ್ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಅವಾಗ ವಿಡಿಯೋ ಮಾಡೋಕೆ ಟೈಮ್ ಇರಲ್ಲ. ಇವಾಗ ವಿಡಿಯೋ ಮಾಡೋಕೆ ಟೈಮ್ ಇದ್ರೆ ಈ ಕಡೆ ಕೆಲಸ ಇಲ್ಲ, ನಾನು ಏನು ಮಾಡಲಿ, ನನ್ನ ಹಣೆ ಬರ. ಓಕೆ ಬನ್ನಿ, ಇನ್ನೆಲ್ಲ ಮುಗಿಸಿದಾಯ್ತು, ಇವ್ರಿಗೆ ಹಾಕಿದ್ದಾಯ್ತು ಫಸ್ಟ್ ಹೊಟ್ಟೆಗೆ ಊಟ, ಇಲ್ಲಾಂದ್ರೆ ಇನ್ನ ಬುಡ್ಕೊಂತ ಇರ್ತಾರೆ. ಇನ್ನು ನೆಕ್ಸ್ಟ್ ಏನು ಕೆಲಸ ನೋಡೋಣ. ಓಕೆ, ಇವಾಗ ಹೋಗ್ತಾ ಇದ್ದೀನಿ. ಏನಂದರೆ ನಮ್ಮ ಅಮ್ಮನ ಮಾತಾಡ್ಸ್ಕೊಬರೋಕ್ಕೆ. ಪಾಪ ಬೆಳಗಿಂದ ಕನಕಾಂಬ್ರದಲ್ಲಿ ಕಳೆ ಹೊರಿತಾ ಇದ್ದಾರೆ. ಪ್ರೇಮಕ್ಕ, ಪ್ರೇಮಕ್ಕ ಎಲ್ಲಾಯ್ತು ಅಮ್ಮ? ಅಯ್ಯೋ ಇಲ್ಲೇ ಇದೀಯಾ? ಹಾಂ ಹ್ಞೂ, ಏನು ಬೇಡ, ಮೊದಲೇ ಹೈಟ್ ಜಾಸ್ತಿ ಇರೋದು ನೀನು. ಏನಮ್ಮ ಮೊದಲೇ ಹೈಟ್ ಜಾಸ್ತಿ ಇದೆಯಾ?
ತಲೆ ಕೋಪ ಮಾಡ್ಕೊಂಬಿಟ್ಟೈತೆ ನಿನ್ನೆಲ್ಲ
ಕಳೆವರೇಕಾ
ಬಂದಿಲ್ಲ ಅಂತ ಕೋಪ.
ನೀನೇನು ಮುಸ್ಲಿಮ್ಸವಳ? ತಲೆ ಮೇಲೆ ಬಟ್ಟೆ ಹಾಕೊಂಡಿದ್ದೀಯಾ?
ಒಂದು ವೇಳೆ ನಮ್ಮ ಅಮ್ಮನ ಇವತ್ತು ವೀಡಿಯೋ ಮಾಡಿಲ್ಲ ಅಂದರೆ ನೋಡ್ದಾ ಇವತ್ತು ಕೆಲಸ ಮಾಡುವಾಗ ವೀಡಿಯೋನೇ ಮಾಡಲಿಲ್ಲ ನನ್ನ ಮಗನ ಅಂತ ಬೇಡ್ಕೊಬಿಡ್ತಾರೆ.
ಹ್ಞೂ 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 ಗೊತ್ತಾಗ
ಅಲ್ಲೇನಮ್ಮ ಪ್ರೇಮಕ್ಕ? ಸ್ವಲ್ಪ ಜೋರಾಗಿ ಹೇಳಿ, ನನಗೆ ಕ್ಯಾಮ್ರಾ ಕೇಳಿಸ್ಲಿ ಅದಾಗೆ.
ಕೇಳ್ಸೋದು ಬೇಡ.
ಕೇಳಿಸೋದೇ ಬೇಡ.
ನಿನ್ನ
ನೀನೇನು ತೋಟ ಕೆಲಸ ಮಾಡಕ್ಕೆ ಬಂದಿದ್ಯಾ ಇಲ್ಲ ಚಾಕ್ಲೇಟ್ ಮೇಯಾಗಿ ಬಂದಿದ್ಯಾ? ಎಲ್ಲ ತೆಗಿ ಜೋಬಿಂದ ತೆಗಿ, ಚಾಕ್ಲೇಟಲ್ಲಿ ತೆಗಿ, ಎಲ್ಲ ಕೊಡಿಲ್ಲ ಒಂದು. ಹಾಂ ಅಲ್ಲಡಮ್ಮ,
ನಿನ್ಕಂದ
ಬೇಡ ಇವಾಗ ತಾನೇ ಯಾಕ.
ಇನ್ನೂ ಚಿಕ್ಕ ಮಗು ನೀನು, ಚಾಕ್ಲೇಟ್ ತಿನ್ನಾಕ?
ಹ್ಞೂ
ಹಾಂ ಇವಾಗ ಹಂಗೆ ರೂಢಿ ಆಗುತ್ತೆ ಬಾ. ನಮ್ಮ ಅಮ್ಮನ ಅಷ್ಟೇ, ಫಸ್ಟ್ ನೀನು ಹಂಗೆ ನಾಚಿಕೆ ಬೀಳ್ತಾ ಇದ್ಲು ಕ್ಯಾಮ್ರಾ ಮುಂದೆ ಬರೋಕ, ಆಮೇಲೆ ಓದ್ತಾ ಓದ್ತಾ ರೂಢಿ ಆಗೋಯ್ತು. ಅಲ್ಲೇನಮ್ಮ? ನೋಡ್ರಿ ಬರೇ ತುಂಗುಲೆ ಐತೆ ಈ ಕನಕಾಂಬರ ಗಿಡದಲ್ಲಿ, ಹಾಗಾಗಿ ಹೊರಿತಾ ಇದ್ದಾರೆ. ಅಮ್ಮ ಕ್ಲೀನಾಗ್ರಿ, ಇದೆಲ್ಲ ಹೊರ್ಕೊಂಡ್ ಬಂದಿದ್ದಾರೆ ಬೆಳಗಿಂದ. ಇಂದ ಕ್ಯಾಮ್ರಾ ಹಿಡ್ಕೊ, ನಾನು ಚಾಕ್ಲೇಟ್ ತಿನ್ಬೇಕು. ಏನಿದೆ ಹೆಸ್ರ? ಹೋಯ್,
ಓದ್ಬಿಟ್ಟು ನೋಡಿ ಹೇಳು.
ನಾನು ಇಂಗ್ಲೀಷಲ್ಲಿ ಬರ್ದೆ, ನಾನು ಅಷ್ಟು ಓದ್ ದಬ್ಬಾಕಿಲ್ಲ ಇನ್ನು. ಏನಿ ಚಾಕ್ಲೇಟ್ ಹೆಸ್ರ? ನಿಂಗೂ ಗೊತ್ತಿಲ್ಲ? ಹಾಯ್,
ಚಾಕ್ಲೇಟ್.
ಚಾಕ್ಲೇಟ್ ಯಾವುದೋ ಒಂದು ಚಾಕ್ಲೇಟ್ ಅಷ್ಟೇ.
ಯಾವುದೋ ಚಾಕ್ಲೇಟ್ ಅದ ಹೆಸ್ರು ಕೇಳ್ಕೊಂಡೆ ನೋಡಿ.
ಕಂತಕ್ ತಗ್ದಾಗ ಬಂತೆ, ನನಗೂ ಇಂಗ್ಲೀಷ್ ಬರಲ್ಲ ನಿನ್ಗೂ ಬರಲ್ಲ. ಜನ್ಮದ ಜನ ನೋಡಿ ಫ್ರೆಂಡ್ಸ್, ಈ ಹೀರೆ ಗಿಡ ಹೇಗೆ ಸಹ ನಮ್ಮಮ್ಮ ಉಣಿರೋದು. ಇದಕ್ಕೆ ಮಳೆ ನೀರಿಗೆ ಮಾತ್ರ ಉಣ್ಕೊಂಡಿದ್ರು. ಇಷ್ಟು ದಿನ ಮಳೆ ಬಿದ್ಕೊಂಡೇ ಇತ್ತು. ಸುಮಾರು ದಿನದಿಂದ ಇದಕ್ಕೆ ಡ್ರಿಪ್ ಮಾಡು ಡ್ರಿಪ್ ಮಾಡು ಅಂತ ಇದ್ರು, ಆದರೆ ಮಾಡೋಕ್ಕಾಗಲೇ ಇಲ್ಲ. ಇವಾಗ ಒಣಗುಡ್ತು ಮಾಡಿಬಿಟ್ಟೆ ಅಂತೂ ಇಂತೂ. ನೋಡಿ ಕಳೆ ಎಷ್ಟು ಬೆಳ್ಕೊಂಡಿದೆ, ಕಳೆ ಏನು ಕೊಯ್ದಿಲ್ಲ. ಏನಂದರೆ ಮನೆಗೆ ಯೂಸ್ ಆಗಲಿ, ಸಾರ್ಗಾಗಲಿ, ಬಜ್ಜಿಗಾಗಲಿ ಅಂತ ಉಣ್ಕೊಂಡಿದ್ದಾರೆ ಹೀರೆಕಾಯಿ. ಓಕೆ, ಇದು ಇಲ್ಲಿ ಕಲೆಕ್ಷನ್ ಕೊಟ್ಕೊಂಡೆ, ಇಲ್ಲಿ ಕಲೆಕ್ಷನ್ ಕೊಟ್ಟು ಮತ್ತು ಇಲ್ಲಿ ಕೂಡ ಕೊಟ್ಟಿದ್ದೀನಿ. ಇನ್ನು ತೋಟಕ್ಕೆ ನೀರು ಬಿಡೋವಾಗೆಲ್ಲ ಇದಕ್ಕೂ ಕೂಡ ಓಡುತ್ತೆ. ಇದ್ದೀರಾ ಅತ್ತೆ ಸೊಸೆ ಹೆಸರ್ಕೊಂಡಿಲ್ಲ ಏನ ನೆಂಡ್ರಕ ಏನ ದೂರ ಹೇಳ್ಕೊಡ್ತಾ ಇದ್ದೇನ? ಹಾಂ, ಓಡಿಸ್ಬಿಡು ಅಮ್ಮ, ಹಾಕಿದ್ದೀನಿ ತಾಯಿ ಕೊನೆಗೂ.
ಹ್ಞೂ
ಹ್ಞೂ ಎಲ್ಲ
ಎಷ್ಟುದ್ದ ಪೈಪು ಎಷ್ಟುದ್ದ ಪೈಪ್ ಸಾಗಿರ ಬಂತೆ
ಹಾಂ ಬೇಕು ಒಂದು ಅಂತ ಇದು ಒಂದು ಕಟ್ಟಬೇಕು.
ಹತ್ತು ಕಡೆ ಗಿಡ ಇಲ್ಲ ಬಿಡು.
ಈ ಕಡೆ ಎಲ್ಲ ಮಾಡಿದ್ದೀನಿ, ಈ ಕಡೆ ಆ ಕಡೆ ಮಾತ್ರ ಇಲ್ಲ, ಪೈಪ್ ಇಲ್ಲ ಅಲ್ಲಿ.
ಹಾಂ ಯಾಕ ಪೈಪ್ ಎತ್ಕೊತೀನಿ ನಡಿ, ನಾನು ಹಂಗೆ ಎಲ್ಲ.
ಹ್ಞೂ ಎತ್ಕೊಡ್ತೀಯ, ಅದು ಎಲ್ಲ ಹೊಲ್ಟೋಗೈತೆ, ಸಿಗಳಿ ಹೋಗಿತ್ತು, ಅದಕ್ಕೆ ಟೇಪ್ ಹಾಕಿ ಟ್ಯಾಪ್ ಹಾಕೊಟ್ಟು ಬಂದಿದ್ದೀನಿ ಅಲ್ಲಿ. ನಮ್ಮ ನಿಮ್ಮ ಮುತ್ತಾತನ ಕಾಲದ್ದು ಅದು ಮೋಸ್ಟ್ಲಿ. ಅದು ಡ್ರಿಪ್ ಕಂಡಿಡಿದ್ರು ನೋಡು, ಡ್ರಿಪ್ಪು ಆವಾಗ ಅದು ಮಾಡಿರ್ಬೇಕು ಅದು ಮೋಸ್ಟ್ಲಿ ಆ ಪ್ರಾಡಕ್ಟ್ನ. ಹ್ಞೂ
ನಿಮ್ಮಪ್ಪ ಕೇಳಿದೆ ಯಾವ್ದನ್ನ ಹಾಕೊಂಡು.
ಎಲ್ಲ ಕಾಸು ಕೊಡು
ಇಲ್ಲೆಲ್ಲ ಐತೆ ನಿನ್ನ ಕೈ.
ಡ್ರಿಪ್ ಮಾಡಾಕ.
ಹಂಗೋಗ ಹಂಗೆ ಬಂದೆ, ಹಂಗೋಗ ಹಂಗೆ ಬಂದೆ.
ಹಾಂ, ಐಸ್ ಕಾಸು ಕೊಡ್ತೀನಿ, ಐಸ್ ಕಾಸು ಕೊಡ್ತೀನಿ ಅಂತ ಆರು ತಿಂಗಳಿಂದ ಹೇಳ್ಕೊಂಡಿದ್ಯಾ, ಎಲ್ಲ ಕೊಟ್ಟಿದ್ದು ನೀನು?
ಹ್ಞೂ, ಅದು ಡಬ್ಬಲ್ ಕೊಟ್ಟಿದ್ದೀನಿ
ಹ್ಞೂ, ಡಬಲ್ ಕೊಟ್ಬಿಡ್ತೀರಿ ಡಬಲು.
ಅದ್ರ ಡಬ್ಬಲ್.
ಏಯ್, ಏನು ಚಾಕ್ಲೇಟ್ಗಳು ಹಂಗೆ ತಿಂತಾ ಇದೀಯ ಮುರ್ರಾ ಮುರ್ರಾ ಅನ್ಕೊಂಡ?
ತಿಂತ ಇಲ್ಲ ಪೇಪರ್ ಅದು.
ಕೊಡಮ್ಮ ಇವಾಗ.
ಹಾಂ ಕೊಡು.
ಬಬ್ಬೆನೆ ಬಂದ್ಬಿಟ್ಟು ಹೊಡ್ಕೊಂಬಿಟ್ಟೈತೆ. ಬಬ್ಬೆ ಬಂದಿದ್ದು ನೋಡಿಲ್ಲ,
ಅಯ್ಯಪ್ಪ, ಎಲ್ಲ ಅಯ್ಯೋ ದೇವ್ರೇ, ಅವಾಗ ಹೇಳೋದು ಆಂಬುಲೆನ್ಸ್ ಕಳಿಸ್ತಾ ಇದ್ದೆ.
ಗಟ್ಟಿ
ಬಬ್ಬೆ ಬಂದಿದ್ದು ನೋಡಿಲ್ಲ.
ಎಲ್ಲಿ ಬಬ್ಬೆ ಬಂದ್ಬಿಟ್ಟದಲ್ಲಮ್ಮ
ಮೇಲೇನಾ?
ಹ್ಞೂ, ನಡಿ ಹೊಡ್ಕೊಂಬಿಟ್ಟೈತೆ.
ನೋಡ್ಲಿ. ಅಯ್ಯೋ ಪಾಪ. ಇನ್ಮೇಲೆ ತೋಡ್ದ ಇದು ಮನೆಗೆ ಏನು ಕೆಲಸ ಮಾಡ್ಸೋಕೆ ಹೋಗ್ಬೇಡಮ್ಮ, ಅಡುಗೆ ಮಾಡೋಕೆ ಅಂದ್ಬಿಡ್ಬೇಡ. ಪಾಪ ಖಾರ ಸೋಕಿದ್ರ್ಯಾ? ಹಾಂ, ಖಾರ ತೋರ್ಸಿದ್ರ್ಯಾ?
ನೀನು ತಿನ್ಸ,
ಇನ್ನು ಉರಿ ಆಗ್ತದೆ.
ನೀನು ತಿನ್ಸ್ತೀಯಾ?
ಏನು ಚಿಕ್ಕ ಮಕ್ಳ ನೀನು ಚಾಕ್ಲೇಟ್ ತಿಂತಾ ಇದೆಯಾ ಪ್ರೇಮಕ್ಕ?
ಹ್ಞೂ, ಎಲ್ಲ ತಿನ್ಬೇಕು.
ಎಲ್ಲ ತಿನ್ಬೇಕಾ? ತಿನ್ ತಿನ್. ನಡೀರಿ, ಕತ್ಲಾಯ್ತು ಹೋಗೋಣ.
ಹೌದಲ್ಲ,
ಮನೆಯಾಗ್ಲಿ, ಅದಕ್ಕೆ ಯಾಕೆ ನಂಗೆ ನುಗ್ಗಿತ್ತಿದ್ಯಾ?
ಹೌದಲ್ಲ ಅಂತ.
ನಾನು ಬೆಳಕು ನೋಡಿಲ್ಲಮ್ಮ, ನಾನು ಅವಾಗ ಬೆಳಕು ನೋಡೋದು.
ಅಯ್ಯೋ, ಒಬ್ಳೆ ಆಗಿದ್ರೆ ಇಷ್ಟೊತ್ತು ಕೊಡೋಗ್ಬಿಟ್ಟಿರೋ ಇರೋದಕ್ಕೆ ಹಂಗಿರೋದು.
ಮಾತಾಡ್ಕೊಂಡು ಸುತ್ತೂರು ನೋಡಿ ಸುತ್ತೂರು ನೋಡೋದು ಗೊತ್ತಾಗತ್ತೆ ನಂಗೆ.
ಇಲ್ಲಾಂದಿದ್ರೆ ಇಷ್ಟೊತ್ತಿಗೆಲ್ಲ ಓಡೋಗ್ಬಿಡೋದು. ಕತ್ಲಂದ್ರೆ ಬಲೆ ಭಯ ಪಿರಿಕೆ ಅಲ್ಲೇನಮ್ಮ? ಅಲ್ಲಮ್ಮ, ಪುದೀನ ಕೊಯ್ಕಬ್ಬ ಅಂದ್ರೆ ಹುಲ್ಲು ಗಿಲ್ಲು ಎಲ್ಲ ಕೊಯ್ಕೊಬಿಟ್ಟಿದೀಯ, ಗರ್ಕೆ ಹುಲ್ಲು. ನಾವೇನ್ ದನಗಳ ಅಲ್ಕ? ಮೆಣಸಿನ್ಕಾಯ
ಮೆಣ್ಸಿನ್ಕಾಯಿ ಹೊರಗೆ
ಎಲ್ಲ ಎಂಥ ಮೆಣಸಿನ್ಕಾಯಿ ತೋರಿಸು. ಓಹೋ, ಪ್ರೇಮಕ್ಕನ ಮೆಣಸಿನ್ಕಾಯಿ ತಳಿ ಗ್ರೇಟ್ ಬಿಡಮ್ಮ ನೀನು. ಮನೆಗೆ ಪುದೀನ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಮತ್ತು ಪುದೀನ, ಮೆಣಸಿನ್ಕಾಯಿ ಇದೆಲ್ಲ ಉಳಿಸಿ ಒಂದು ಬಿಲ್ಡಿಂಗ್ ಕಟ್ಬೋದು ನಾವು, ಗೊತ್ತಾ?
ಕೊತ್ತಂಬರಿ ಸೊಪ್ಪು ಕಿತ್ಕೊಂಡಿಲ್ಲ, ಮರ್ತ್ಬಿಟ್ಟ.
ಇಲ್ಲಿ ಇಲ್ಲೇ
ಬಾ ಹೋಗ್ಲಿ, ನಾಳೆ ತಗೊಬರ್ತೈತೆ ನೀನು.
ತಕೊಂಬಂದಿಲ್ಲ ಅಂದ್ರೆ
ಏಯ್, ಏನು ನಮ್ಮ ಮನೆ ಉಳಿಸ್ಬೇಕು ಅನ್ಕೊಂಡಿದ್ದೀಯ, ಏನು ಮಾಡ್ಬೇಕು ಅನ್ಕೊಂಡಿದ್ದೀಯಾ? ಕೊತ್ತಂಬರಿ ತಗೊಬಾ ತಗೊಬ ತಗೊಬ ಮೂರು ಮೂರು ದಿನ ಕಸಂತಾಗ. ಹ್ಞೂ ನೋಡ ಪಾಪ, ಅದೇ ಕೆಲಸ ತೋಟದಾಗ ಕಳಿಸ್ದೆ ನಿಮ್ಮ ಅತ್ತೆನ.
ಅಪ್ಪ ತಗೊಬತ್ತ.
ಅಮ್ಮ, ಇವಳು ಹೇಳ್ದಂಗೆ ಕುಡಿಯಮ್ಮ ನೀನು. ಹೋಗ್ ಒಂದು ಚಮ್ ನೀರು ಹಿಡ್ಕೊ ಬಾ, ನಿಂಗೆ ಪುಣ್ಯ ಬರ್ತದೆ. ನಾನು ನೀರು ಕುಡಿಯೋದು ವಿಡಿಯೋ ಮಾಡ್ಬೇಕು ನೀನು? ಹಾಂ ಹಾಂ,
ಏನೇನು ಮಾಡ್ತೀಯ ಅಂತ ಎಲ್ಲ ಗೊತ್ತಾಗೋದು ಬಿಡ್ವಾ?
ಏನೇನು ಮಾಡ್ತೀಯಾ? ಸರಿನಮ್ಮ.
ನೀನು ಕೊಡ್ಸಿದಲ್ಲ ಟೀ ಶರ್ಟಾ? ಹಾಂ, ನೀನು ಕೊಡ್ಸ್ಬಿಟ್ರಿ ಇನ್ನೇನಿಲ್ಲ. ಮೋ ಕತ್ಲಾಯ್ತು ಬಾ ಮಾಮ. ಹೋದ್ರೆ ಒಂದೊಂದು ಅವರ್ ಹೊಲ್ಟೋಗ್ತೀಯ. ಏ ಡೋಲ್ ಹೊಡಿತಾವ್ರೆ, ಗಣೇಶನ್ ಬಿಡ್ತಾರ ಬೇಕು ಯಾರೋ. ನಡಿ ಬೇಗ, ಪ್ರಸಾದ ಕೊಡ್ತಾರೆ. ಅಮ್ಮ ಊರೊಳಗಡೆ ಯಾವ್ದೋ ಗಣೇಶ ಬಿಡ್ತಾವ್ರೆ, ಪ್ರಸಾದ ಕೊಡ್ತಾರೆ, ಖಾಲಿ ಆಗುತ್ತೆ, ಬೇಗ ಬಾ.
ಹ್ಞೂ.
ಹಾ, ನಿಮ್ಗೋಸ್ಕರ ಕಾಯ್ಕೊಂಡು ಅಲ್ಲಿ ಪ್ರಸಾದ ಮಿಸ್ ಆಗುತ್ತದೆ. ಇವಾಗ ಸಾಯಂಕಾಲ ಅಡುಗೆ ಮಾಡಕ್ ಹೋಗ್ಬೇಡ, ಎಲ್ಲಾರು ಒಂದೊಂದು ಪ್ಲೇಟ್ ಇಸ್ಕೊಂಬಂದು ತಿನ್ಬಿಟ್ಟು ಕೇಳ್ಬಿಡ್ರಿ. ಹಾಂ ನಡಿಯಮ್ಮ, ಆಯ್ತು ಇವತ್ತು ಕೆಲಸ. ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು. ಅಯ್ಯೋ ಯಾಕೆ ಹಿಂಗೆ ಉಗ್ಲಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು. ಮಧ್ಯಾಹ್ನದಿಂದ ಸ್ವಲ್ಪ ಬಂದು ವಿಡಿಯೋ ಮಾಡಿದ್ದು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಡಿ, ಬೆಲ್ ಐಕನ್ ಬರುತ್ತೆ, ಆಲ್ ಅಂತ ಕೊಟ್ಟರೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye. ಸಾಕು ಕೊಡಮ್ಮ.